ಹಾಸನ ಹೆದರಬೇಡ ಪಾಂಚಾಲಿ ಎಂಎಲ್ಎ ಶಿವಲಿಂಗೇಗೌಡರ ಭರ್ಜರಿ ಡೈಲಾಗ್ಗೆ ಚಪ್ಪಾಳೆಯ ಮಹಾಪೂರ. ಇಂತಹ ಒಂದು ಘಟನೆ ನಡೆದಿರುವುದು ಅರಸೀಕೆರೆ ತಾಲೂಕಿನ ಗಂಡಸಿ ಗ್ರಾಮದಲ್ಲಿ. ಕಳೆದ ರಾತ್ರಿ ಆಯೋಜಿಸಿದ್ದ ಕುರುಕ್ಷೇತ್ರ ಎಂಬ ಪೌರಾಣಿಕ ನಾಟಕದ ಪ್ರದರ್ಶನದ ವೇಳೆ ಶಾಸಕ ಕೆ.ಎಂ ಶಿವಲಿಂಗೇಗೌಡರು ಗದೆ ಹಿಡಿದು ಮಾಡಿದ ಒಂದು ನಾಟಕದ ಒಂದು ತುಣುಕು ಸಿಕ್ಕಾಪಟ್ಟೆ ವೈರಲ್ ಆಗಿದ್ದು, ಅವರು ಮಾಡಿದ ಏಕಪಾತ್ರಾಭಿನಯ ನಾಟಕ ಮಾಡಲು ಬಂದಿದ್ದವರೇ ತಮ್ಮ ಬಾಯಿ ಮೇಲೆ ಕೈ ಇಟ್ಟುಕೊಂಡು ನೋಡುವಂತೆ ಮಾಡಿದ್ದಾರೆ. ಹೆದರಬೇಡ ಪಾಂಚಾಲಿ, ನೀನೇಕೆ ಹೆದರುವೆ? ನಿನ್ನ ಮುಡಿಯನ್ನ ಎಳೆದು ವಸ್ತ್ರವನ್ನ ಎಳೆಯಲು ಮುಂದಾದವರ ಎದೆ ಬಗೆದು ರಕ್ತದಲ್ಲಿ ನಿನ್ನ ಮುಡಿಗರ್ಪಿಸುವೆ. ಹಳೆಗನ್ನಡದ ಸಾಲನ್ನೇ ಹೇಳುವ ಮೂಲಕ ವೇದಿಕೆ ಕಾರ್ಯಕ್ರಮದಲ್ಲಿ ಪರೋಕ್ಷವಾಗಿ ತಮ್ಮ ವಿರೋಧಿಗಳಿಗೆ ತಟ್ಟುವಂತೆ ಹೇಳಿದ್ದಾರೆ. ಇನ್ನು ಹಾಸನ ಲೋಕಸಭಾ ಕ್ಷೇತ್ರದಿಂದ ಶ್ರೇಯಸ್ ಪಟೇಲ್ ಸ್ಪರ್ಧೆ ಮಾಡಿದ್ದು, ಈಗಾಗಲೇ ಶ್ರೇಯಸ್ ಪಟೇಲ್ ವಿವಿಧ ಕ್ಷೇತ್ರಗಳಿಗೆ ಭೇಟಿ ನೀಡಿ ಮತಯಾಚನೆಗೆ ಮುಂದಾಗಿದ್ದಾರೆ. ರಾತ್ರಿ ಕೂಡ ಶಾಸಕ ಶಿವಲಿಂಗೇಗೌಡರ ಮನೆಗೆ ಹಾಗೂ ಇತರ Congress ಮನೆಗೆ ಭೇಟಿ ನೀಡಿ ಅರಸೀಕೆರೆ ತಾಲೂಕಿನ ಗಂಡಸಿ ಗ್ರಾಮದಲ್ಲಿ ನಡೆಯುತ್ತಿದ್ದ ನಾಟಕ ಪ್ರದರ್ಶನಕ್ಕೆ ಭೇಟಿ ನೀಡಿದ ವೇಳೆ ಶಾಸಕ ಶಿವಲಿಂಗೇಗೌಡ ಕುರುಕ್ಷೇತ್ರದ ಆ ಭೀಮನ ಆ ಒಂದು ಪಾತ್ರವನ್ನು ಗದೆ ಹಿಡಿದು ತಮ್ಮ ಆಡು ಭಾಷೆಯಲ್ಲಿ ಮಾತನಾಡುತ್ತಾ ಪರೋಕ್ಷವಾಗಿ ಮೈತ್ರಿ ಪಕ್ಷಕ್ಕೆ ಅಬ್ಬರಿಸಿದ್ದಾರೆ ಶಾಸಕ ಶಿವಲಿಂಗೇಗೌಡ. ಇನ್ನು ಶಾಸಕ ಶಿವಲಿಂಗೇಗೌಡರ ಪಾತ್ರಾಭಿನಯಕ್ಕೆ ಪ್ರೇಕ್ಷಕರು ಚಪ್ಪಾಳೆಯ ಸುರಿಮಳೆಗೈದಿದ್ದು, ಪಕ್ಕದಲ್ಲಿ ಕುಳಿತಿದ್ದ ಶ್ರೇಯಸ್ ಪಟೇಲ್ ಕೂಡ ಒಂದು ಕ್ಷಣ ಅವರನ್ನೇ ನೋಡುತ್ತಾ ಮೌನವಾಗಿ ಕುಳಿತಿದ್ದಾರೆ. ಇನ್ನು ವೇದಿಕೆ ಮೇಲಿದ್ದ Congress ಅಭ್ಯರ್ಥಿ ಶ್ರೇಯಸ್ ಪಟೇಲ್ಗೆ ತಾವೊಂದು ಪಾತ್ರ ಮಾಡುವಂತೆ ವಿನಂತಿ ಮಾಡಿದ್ದಾರೆ. ಅದಕ್ಕೆ Congress ಅಭ್ಯರ್ಥಿ ಶ್ರೇಯಸ್ ಪಟೇಲ್ ಅವರು, ಹಾಗೆ ಮಾಡಲು ನನಗೆ ಬರುವುದಿಲ್ಲ, ಇಂದು ಗದೆಯನ್ನ ಪಡೆಯಲು ನಿರಾಕರಿಸಿದ್ದೇನೆ. ಶಾಸಕ ಶಿವಲಿಂಗೇಗೌಡ ರಾಜಕೀಯವಾಗಿ ಮಾತ್ರವಲ್ಲದೆ ರೈತನ ಮಗನಾಗಿ, ನೊಂದವರ ದನಿಯಾಗಿ ತಮ್ಮ ರಾಜಕೀಯದ ಹಿಂದಿನ ಪಕ್ಷಕ್ಕೆ ಸಿಂಹ ಸ್ವಪ್ನವಾಗಿ ಬೆಳೆಯುತ್ತಿರುವ ಶಾಸಕ ಶಿವಲಿಂಗೇಗೌಡ ಚುನಾವಣೆ ಹತ್ತಿರ ಬರುತ್ತಿದ್ದಂತೆ ನಾಟಕದ ಡೈಲಾಗ್ ಹೇಳುವ ಮೂಲಕ ಪ್ರತಿಪಕ್ಷದವರಿಗೆ ಪರೋಕ್ಷವಾಗಿಯೇ ಅಬ್ಬರಿಸಿದ್ದು ಎಂದು ಕಾಣುತ್ತಿದೆ.
ಆತ್ಮೀಯ ಸಹೋದರನಾದ ಶ್ರೇಯಸ್ ಪಟೇಲ್, ಎಲ್ಲ ಈ ಗಣಸಿ ಪೋಸ್ಟ್ನ ಎಲ್ಲ ಅಕ್ಕಪಕ್ಕದ ನಾಗರಹಳ್ಳಿ ಎಲ್ಲ ಗ್ರಾಮದ ಅಧ್ಯಕ್ಷಗಳು, ಸದಸ್ಯರು, ಗುಡಿಗೌಡರು ಎಲ್ಲ ಇದ್ದೀರ. ಎಲ್ಲರಿಗೂ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನ ತಿಳಿಸ್ತಾ, ಒಂದು ಸಂತೋಷದ ವಿಚಾರ, ಈ ಶಿವರಾತ್ರಿ ದಿವಸ ನಮ್ಮ siddaramaiah ನವರು ಮತ್ತು ನಮ್ಮ DK Shivkumar ಅವರು ಡೆಲ್ಲಿಗೆ ಹೋಗಿ ಇವ್ರನ್ನ ಅಭ್ಯರ್ಥಿಯಾಗಿ ರಾತ್ರಿ 8:30ಗೆ ಅನೌನ್ಸ್ ಮಾಡಿದ್ದಾರೆ. ನಿನ್ನೆನೇ ಒಂದು ಶಿವರಾತ್ರಿ ಜಾಗರಣೆಯಲ್ಲಿ ನಾನು ಪುಟ್ಟೇಗೌಡರು ಕೂಡ ಕೂತ್ಕೊಂಡು ಇದನ್ನೆಲ್ಲರೂ ಕೂಡ ಕಲ್ಲೇಶ್ವರ ದೇವಸ್ಥಾನದ ಹತ್ರ ಒಂದು 5,000 ಜನ ಸೇರಿದ್ರು. ಅಲ್ಲಿ ಇವರು.
ಎಲ್ಲರಿಗೂ ನಮಸ್ಕಾರ. ವೇದಿಕೆಯಲ್ಲಿ ಆಸೀನರಾದ ಕ್ಷೇತ್ರದ ಜನಪ್ರಿಯ ಶಾಸಕರು, ನಮ್ಮ ರಾಜಕೀಯ ಗುರುಗಳು, ಅಭಿವೃದ್ಧಿ ಅಧಿಕಾರಂತಹ ಶಿವಲಿಂಗಣ್ಣರವರೇ, ಮತ್ತು ನಮ್ಮ ಸಹೋದರರಂತಹ ಕ್ಷೇತ್ರದ ಚನ್ನಪಟ್ಟಣ ಕ್ಷೇತ್ರದ ನಾಯಕರಂತಹ ಗೋಪಾಲಣ್ಣರವರೇ, ಇಲ್ಲಿ ವೇದಿಕೆಯಲ್ಲಿ ನಿಂತಕ್ಕಂಥ ಎಲ್ಲ ನಮ್ಮ ನಿಂತಕ್ಕಂಥ ಇಲ್ಲಿ ಗಣಸಿ ಹ್ಯಾಂಡ್ ಪೋಸ್ಟ್ ಮತ್ತು ಗಣಸಿ ಹೋಬಳಿ ಸುತ್ತಮುತ್ತ ಎಲ್ಲ ಗ್ರಾಮಸ್ಥರು, ಇಲ್ಲಿ ನಿಂತಕ್ಕಂಥ.
ಪಾಂಚಾಲಿ, ಇವಳೇಕೆ ಈ ರೀತಿ ಚಿಂತಾಕ್ರಾಂತಳಾಗಿರುವಳು? ಹೆದರಬೇಡ ಪಾಂಚಾಲಿ, ಕೋಳ ಕೌರವನ ಬಾಳ ಕೆಡಿಸುವೆ, ತಾಳು ತಾಳು ಲೀಸು ಮಮತೆಯೇ, ಸೈರಿಸೆ ಈ ಪರಿಯನು, ದುರದಳು ಸೈರಿಸೆ ಈ ಪರಿಯನು. ಪುರದೊಳೀಗಲೇ ಕುರುಕುಲವೆಲ್ಲ ಸದಬಡೆಯುವನು ಕಾಂತೆ, ದುರದೊಳೀಗಲೇ ಕುರುಕುಲವೆಲ್ಲ ಸದಬಡೆಯುವನು ಕಾಂತೆ. ತಿರುಳು ಕೌರವನ ಸೆಗೆದು ಬಗದಲು, ತಿರುಳು ಕೌರವನ ಸೆಗೆದು ಬಗದಲು, ಸೈರಿಸೆ ಈ ಪರಿಯನು, ದುರದಳು ಸೈರಿಸೆ ಈ ಪರಿಯನು.